ನಮಸ್ಕಾರ ಸ್ನೇಹಿತರೆ, ರಾಯಪುರದಲ್ಲಿ ರಾರಾಜಿಸಿ ಆರ್ಭಟಿಸಿ ಬೊಬ್ಬಿರಿದ ರಾಜ ಹುಲಿ ವಿರಾಟ್ ಕೊಹ್ಲಿ. ವಾವ್, ಎಷ್ಟೊಂದು ಅದ್ಭುತವಾಗಿ ಹೇಳ್ಬೋದಲ್ಲ ವಿರಾಟ್ ಕೊಹ್ಲಿ ಅವರು ಒಂದು ಶತಕದ ಬಗ್ಗೆ ನಾವು ಮಾತಾಡ್ತಾ ಹೋದರೆ. ಸೊ ತುಂಬ ಒಂದು ಅದ್ಭುತವಾದ ಶತಕನೇ ಅನ್ಬೋದು. 84ನೇ ಅಂತಾರಾಷ್ಟ್ರೀಯ ಸೆಂಚುರಿ. ಇನ್ನು 16 ಸೆಂಚುರಿ ಹೊಡೆದ್ರೆ ಸಚಿನ್ ದಾಖಲೆ ಪುಡಿ ಪುಡಿ. 14 ಸೆಂಚುರಿ, 16 ಸೆಂಚುರಿ ಹೊಡಿತಿದ್ರೇನೋ ಅಥವಾ ಹೊಡಿತಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ಹೊಡೆಯೋಂಥ ಅವಕಾಶನ ಜಸ್ಟ್ ಟೆಸ್ಟಲ್ಲಿ ಅವರು ರಿಟೈರ್ಮೆಂಟ್ ಕೊಟ್ಟು ಅವರಾಗ ಅವರೇ ಮಿಸ್ ಮಾಡ್ಕೋಬಹುದೇನೋ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಿಲ್ಲ, ಸೊ ಏಕದಿನ ಪಂದ್ಯದಲ್ಲಿ 2027 ವರ್ಲ್ಡ್ ಕಪ್ ತನಕ ವಿರಾಟ್ ಕೊಹ್ಲಿ ಅವರು ಆಡಿದರೆ ಖಂಡಿತ ಇನ್ನು 16 ಸೆಂಚುರಿ ಅವೇನು ದೊಡ್ಡವಲ್ಲ. ಸೊ ನೆಕ್ಸ್ಟ್ ಇನ್ನೂ ನ್ಯೂಜಿಲೆಂಡ್ ಸೀರೀಸ್ ಇದೆ, ನೆಕ್ಸ್ಟ್ ಇನ್ನೂ ಒಂದು ಮ್ಯಾಚ್ ಇದೆ ಸೌತ್ ಆಫ್ರಿಕಾದ ಮೇಲೆ. ಸೊ ಅವರು ಆದಷ್ಟು ಇನ್ನೂ ಅತಿ ಹೆಚ್ಚು ಶತಕಗಳನ್ನು ದಾಖಲಿಸಲಿ ಅಂತಂದೇ ನಾನು ಆಶಿಸ್ತೀನಿ. ಇವತ್ತಿನ ಸೆಂಚುರಿ ಬಗ್ಗೆ ಮಾತಾಡ್ತಾ ಹೋದರೆ, ಸೊ ಕಂಟಿನ್ಯೂಸ್ 11 ಬಾರಿ ಡಬಲ್ ಸೆಂಚುರಿ ಒಂದೇ ಸೀರೀಸಲ್ಲಿ ಹೊಡೆದಿರೋ ಏಕೈಕ ಆಟಗಾರ ಅಂದರೆ ಅದು ವಿರಾಟ್ ಕೊಹ್ಲಿ. ಅದೇ ರೀತಿಯಾಗಿ ಈ ಒಂದು ವಯಸ್ಸಲ್ಲಿ ಚಿಗರೆ ಥರ ಮೀನ್ಸ್ ಚಿರತೆ ಥರ ಜಿಗಿದು ಅವರು ಒಂದು ಸೆಂಚುರಿನ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ. Really hats off to you, Virat Kohli. Jersey number 18, not out. Means ಅವ್ರು ಇನ್ನೂ ನಮ್ಮ ದೇಶಕ್ಕೋಸ್ಕರ ಇನ್ನೂ ಒಳ್ಳೊಳ್ಳೆ ಮ್ಯಾಚ್ ಆಡಿ ಮ್ಯಾಚ್ಗಳು ಗೆಲ್ಲಿಸ್ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.